ನಾನು ಸರ್ಕಾರಿ ಪ್ರೌಢಶಾಲೆ ಲಕ್ಷ್ಮೀಪುರದ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಮ್ಮ ಸರ್ಕಾರಿ ಪ್ರೌಢಶಾಲೆ ಲಕ್ಷ್ಮೀಪುರ ಶಾಲಾ ಆವರಣದಲ್ಲಿ ನಮ್ಮ ಶ್ರೀನಿವಾಸಪುರ ತಾಲೂಕಿನ ವತಿಯಿಂದ, ಜೊತೆಗೆ ನಮ್ಮ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ, ಜೊತೆಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀನಿವಾಸಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು, ಏನು ಜಿಲ್ಲಾ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಸ್ವಲ್ಪ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳ ಪಟ್ಟಿಯನ್ನು ಮಾಡಿಕೊಂಡು, ಈಗಾಗಲೇ ನಿನ್ನೆ ಟೌನ್ ಹಂತದಲ್ಲಿ SFS ಸ್ಕೂಲಲ್ಲಿ ಶ್ರೀನಿವಾಸಪುರದಲ್ಲಿ ಈಗಾಗಲೇ ನಮ್ಮ ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲೆಗಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಪಟ್ಟಿಯನ್ನು ರೆಡಿ ಮಾಡಿಕೊಂಡು, ಆ ಮಕ್ಕಳಿಗೆ ಒಂದು ಮನೋವೈದ್ಯರನ್ನು ಕರೆಸಿ, ಜೊತೆಗೆ ಆಪ್ತ ಸಮಾಲೋಚಕರನ್ನು ಕರೆಸಿ, ಜೊತೆಗೆ ವಿಷಯವಾರು ಪರಿಣಿತಿ ಶಿಕ್ಷಕರನ್ನು ಕರೆಸಿ, ಮಕ್ಕಳಿಗೆ ಉಳಿದ ಈ 37 ದಿನಗಳಲ್ಲಿ ಹೇಗೆ ಅವರಿಗೆ ಕನಿಷ್ಠ ಪಾಸಿಂಗ್ ಏನು ಉತ್ತೀರ್ಣತೆಯ ಇದಿದೆ ಪರ್ಸೆಂಟೇಜು 35%, ಅದನ್ನು ತೆಗಿಲಿಕ್ಕೆ ಇವ ನಮ್ಮ ಮಾನ್ಯ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಜೊತೆಗೆ ನಮ್ಮ ಎಲ್ಲ ECOಸು, ಜೊತೆಗೆ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು, ಇವರೆಲ್ಲರ ಸಹಕಾರದೊಂದಿಗೆ ಎಲ್ಲ ಮಕ್ಕಳು ಪಾಸ್ ಆಗಬೇಕು ಅನ್ನೋ ಉದ್ದೇಶದಿಂದ ನಿನ್ನೆ SFS ಸ್ಕೂಲಲ್ಲಿ ಕಾರ್ಯಾಗಾರ ನಡೆದಿದೆ. ಈಗ ನಮ್ಮ ಸರ್ಕಾರಿ ಪ್ರೌಢಶಾಲೆ ಲಕ್ಷ್ಮೀಪುರದಲ್ಲಿ, ನಮ್ಮ ಈ ಭಾಗದಲ್ಲಿ ಮುಖ್ಯವಾಗಿ ಆ ಸರ್ಕಾರಿ ಪ್ರೌಢಶಾಲೆ ಲಕ್ಷ್ಮೀಪುರದಲ್ಲಿ ಈ ಸಲ SSLC ಮಕ್ಕಳಿಗೆ 122 ಮಕ್ಕಳು ಎನ್ರೋಲ್ ಆಗಿದ್ದು, ಅದರಲ್ಲಿ 21 ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ. ಜೊತೆಗೆ KPS Somayajulu, Karnataka public school ಸೋಮಯಾಜಲಪಲ್ಲಿಯಲ್ಲಿ 150 ಮಕ್ಕಳು ಎನ್ರೋಲ್ ಆಗಿದ್ದು, ಅದರಲ್ಲಿ 30 ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ. ಅದೇ ರೀತಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಇಮರುಕುಂಟೆ, ಅದರಲ್ಲಿ ಒಂದು ಮೂರು ಮಕ್ಕಳು. ಹಾಗೆ ಸರ್ಕಾರಿ ಪ್ರೌಢಶಾಲೆ ಮುದಿಮಡುಗು, ಅಲ್ಲಿ ಕಲಿಕೆಯಲ್ಲಿ ಹಿಂದುಳಿತಕ್ಕಂಥ ಮಕ್ಕಳು ಒಂದು ಐದು ಜನ. ಜೊತೆಗೆ ಸರ್ಕಾರಿ ಪ್ರೌಢಶಾಲೆ ರಾಯಲ್ಪಾಡು, ಅಲ್ಲಿ ಒಂದು 12 ಮಕ್ಕಳು. ಹಾಗೆ ಸರ್ಕಾರಿ ಪ್ರೌಢಶಾಲೆ ಪುಲಗೂರುಕೋಟೆ, ಅಲ್ಲಿ ಮೂರು ಮಕ್ಕಳು. ಹೀಗೆ ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂತಹ ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲೆ ಮಕ್ಕಳನ್ನು, ಸ್ವಲ್ಪ ಕಲಿಕೆಯಲ್ಲಿ ಪರ್ಸೆಂಟೇಜ್ ಪ್ರಮಾಣದಲ್ಲಿ ಕಡಿಮೆ ತೆಗೆದಿರ್ತಕ್ಕಂಥ ಮಕ್ಕಳನ್ನು ಗುರುತಿಸಿಕೊಂಡು ಅವರಿಗೆ ಇವತ್ತು ಮೋಟಿವೇಶನ್ ಪ್ರೋಗ್ರಾಮ್, ಪ್ರೇರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಿಂದ ವಿಷಯವಾರು ಪರಿಣಿತಿ ಶಿಕ್ಷಕರನ್ನು ಕರೆಸಿ, ಮನೋವೈದ್ಯರನ್ನು, ಆಪ್ತ ಸಮಾಲೋಚಕರನ್ನು ಕರೆಸಿ ಇವತ್ತು ಮಕ್ಕಳಿಗೆ ಒಂದು ಪ್ರೇರಣೆ ಕೊಡ್ತಕ್ಕಂಥದ್ದು. ಆ ಎಲ್ಲ ಮಕ್ಕಳು ಪಾಸ್ ಆಗಬೇಕು, ಜೊತೆಗೆ ನಮ್ಮ ಡಿಸ್ಟಿಕ್ ಒಳ್ಳೆ ರಿಸಲ್ಟ್ಸ್ ಬರಬೇಕು, ಜೊತೆಗೆ ನಮ್ಮ ತಾಲೂಕು ಶಾಲೆಗಳಿಗೆ ಒಳ್ಳೆ ಫಲಿತಾಂಶ ಬರಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ನಡೀತಾ ಇದೆ. ಈಗ ವಿಷಯ ಶಿಕ್ಷಕರು ಮಕ್ಕಳಿಗೆ ಕನಿಷ್ಠ ಕಲಿಕೆ ಪಾಸ್ ಆಗಲಿಕ್ಕೆ ಏನು ಬೇಕು ಅದನ್ನು ಈಗಾಗಲೇ ಮಕ್ಕಳು ಕಲಿಸ್ತಾ ಇದ್ದಾರೆ. ನಡೀತಾ ಇದೆ ಪ್ರೋಗ್ರಾಮು. ತುಂಬ ಚೆನ್ನಾಗಿದೆ. ಈ ಕಾರ್ಯಕ್ರಮ ಮಾಡೋದ್ರಿಂದ ಆ ಕಲಿಕೆಯಲ್ಲಿ ಹಿಂದುಳಿದ ಯಾವ ಮಕ್ಕಳು ಅಂತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಎಲ್ಲ ಮಕ್ಕಳು ಪಾಸಾಗಿ ಕಾಲೇಜಿಗೆ ಹೋಗಬೇಕು ಅನ್ನುವ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಧನ್ಯವಾದಗಳು.